ಹಲೋ, ಹಾಯ್, ನಮಸ್ತೆ, ನಮಸ್ಕಾರ. Welcome back to my live. Good evening. So ಎಲ್ಲಿಂದ ನೋಡ್ತಾ ಇದ್ದೀರಾ? ಹಲೋ, ಗುಡ್ ಈವ್ನಿಂಗ್, ನಮಸ್ತೆ, welcome back to my live. सभी का स्वागत है मेरे लाइव में। सो कहाँ से देख रहे हैं आप, प्लीज़ कमेंट करके बताएं। ಹಲೋ, ಹಾಯ್, ನಮಸ್ತೆ, back to my live. Good evening. ಎಲ್ಲಿಂದ ನೋಡ್ತಾ ಇದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಗೊತ್ತಾಗೋದು, ಹೈಡ್ ಆಗಿ ಇದ್ದರೆ ಗೊತ್ತಾಗಲ್ಲ. ಸೊ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಕಮೆಂಟ್ ಮಾಡಿದ್ರೆ ಲೈವ್ ಚೆನ್ನಾಗಿರತ್ತೆ. So no comments, no likes ಅಂದರೆ ಬೋರ್ ಆಗುತ್ತೆ. Hello, hi, welcome back, welcome back to my live. So ಎಲ್ಲಿಂದ ನೋಡ್ತಾ ಇದ್ದೀರಾ?
अगर आपको भी इंग्लिश स्पीकिंग सीखनी है तो अभी ऐप डाउनलोड करो, इंस्टॉल now पे क्लिक करो।
ಪ್ಲೀಸ್ ಕಮೆಂಟ್ ಮಾಡಿ. ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ನಮ್ಮ ಲೈವಿಗೆ ಲೈಕ್ ಕೊಡಿ. ಹಲೋ, ಬೇಗ ಬೇಗ. ಹ್ಮ್ ಹ್ಮ್ ಹ್ಮ್. ಲಾ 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 ಲಾ.
La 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 la. Hello, hi, welcome back, good evening सभी को हमारे लाइव में स्वागत है। कहाँ से देख रहे हैं प्लीज़ कमेंट करके बताएं। स्क्रीन पे डबल टैप करके लाइव को लाइक करते चलें जल्दी जल्दी से। ला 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 ला। ಹಲೋ, ಹಾಯ್, ನಮಸ್ಕಾರ. ಲಾ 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 ಲಾ. हाय, नमस्ते। कहाँ से हैं? चाय हो गई, कॉफ़ी हो गई? गुड इवनिंग, हमारे लाइव में स्वागत है। कहाँ से देख रहे? ಹಲೋ, ನಮಸ್ಕಾರ, ನಮಸ್ತೆ. ನಮ್ಮ ಲೈವಲ್ಲಿ ಸ್ವಾಗತ, ಸುಸ್ವಾಗತ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡ್ತಾ ಹೋಗಿ. ಹಲೋ, ಗುಡ್ ಈವ್ನಿಂಗ್, ನಮ್ಮ ಲೈವಲ್ಲಿ ಸ್ವಾಗತ, ಸುಸ್ವಾಗತ. हमारे लाइव में स्वागत है। कहाँ से हैं आप? प्लीज़ कमेंट करके बताएं। डबल टैप करके लाइव को लाइक करते चलें। हेलो ला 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 ला। ಹಲೋ, ಹಾಯ್, ನಮಸ್ಕಾರ. Welcome back to my live. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಎಲ್ಲಿಂದ ನೋಡ್ತಾ ಇದ್ದೀರಾ? ಪ್ಲೀಸ್ ಯಾರೆಲ್ಲ ಹೈಡ್ ಆಗಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಮಗೂ ಮಾತಾಡೋಕೆ ಇಷ್ಟ ಆಗತ್ತೆ, ಖುಷಿ ಆಗತ್ತೆ. ಲೈಕ್ಸ್ ಮಾಡ್ತಾ ಹೋಗಿ, ಕಮೆಂಟ್ಸ್ ಮಾಡ್ತಾ ಹೋಗಿ. ನಮ್ಮ ಚಾನಲ್ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. हेलो, नमस्ते, स्वागत है सभी का हमारे लाइव में। कैसे हैं आप? कॉफ़ी हो गई, चाय हो गई? प्लीज़ लाइव को लाइक करते चलें, कमेंट करते चलें। कहाँ से हैं कमेंट करके बताएं।
ಜಲ್ದಿ ಜಲ್ದಿ ಸೆ. ಲಾ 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 ಲಾ. Hello, no comments, no likes. Comments ಮಾಡಿಲ್ಲ, ಲೈಕ್ಸ್ ಮಾಡಲ್ಲ. ಪ್ಲೀಸ್ ಲೈಕ್ ಮಾಡ್ತಾ ಹೋಗಿ, ಕಮೆಂಟ್ಸ್ ಮಾಡ್ತಾ ಹೋಗಿ. ಲಾ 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 ಲಾ. ಹಲೋ. ರಾಜ ನಿನ್ನಾಣೆ, ರಾಜ ನಿನ್ನಾಣೆ, ನೀನು ನಂಗೇನೆ, ನಾನು ನಿಂಗೇನೆ, ಆಣೆ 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 ಮೇಲಾಣೆ, ಈ ಬಾಳಲಿ ಬೆಳಕಾದೆ. हेलो, हाय, नमस्कार, नमस्ते। जो भी हमारे लाइव में हाय प्लीज़ हाइड है, प्लीज़ कमेंट करके बताएं। ಯಾರೆಲ್ಲ ನಮ್ಮ ಲೈವಲ್ಲಿ ಹೈಡ್ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈವಿಗೆ ಲೈಕ್ ಕೊಡಿ. ಪ್ಲೀಸ್ ಲೈವಿಗೆ ಲೈಕ್ ಕೊಡಿ. ರಾಜ ನಿನ್ನಾಣೆ, ರಾಜ ನಿನ್ನಾಣೆ, ನೀನು ನಂಗೇನೆ, ನಾನು ನಿಂಗೇನೆ, ಆಣೆ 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 ಮೇಲಾಣೆ, ಈ ಬಾಳಲಿ ಬೆಳಕಾದೆ. ಹಲೋ.
ಹಲೋ, ಹಾಯ್, ನಮಸ್ತೆ, welcome back to my live. So ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ನಮ್ಮ ಲೈವಿಗೆ ಲೈಕ್ ಕೊಡಿ.
ಹ್ಞೂ ಲೇ ಅದು ಪರ್ಬ.
ಹಲೋ, ಹಾಯ್, ನಮಸ್ತೆ, ನಮಸ್ಕಾರ. ಎಲ್ಲಿಂದ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾ ಲೈವಿಗೆ ಲೈಕ್ ಕೊಡಿ, ಆನ್ಸರ್ ಮಾಡಿ. Have a junk drawer.